ಏ, ಬೇಡ ಅಕ್ಕ, ಸುಮ್ನಿರೋ. ಏ, ಬೇಡ ಸುಮ್ನಿರೋ.
ಯಾರೋ ಇಲ್ಲಿಂದ ಬರ್ತಿದ್ದ ಕಣೆ, ಮಾಡ್ತೀನಿ ಇರು. ರೋಡಿಗೆ ಬಂದಿ ತರ ಸಾಯ್ತೀರಾ? ನಿಮ್ಗೆ ಯಾರು ಅಕ್ಕ ತಂಗಿನೇ ಇಲ್ವಾ? ನಿಮ್ಗೇನು ಅನ್ಸೋದೇ ಇಲ್ವಾ? ಥು.
ಯಾಕ್ ಮೇಡಮ್ ಹೊಡೆದ್ರಿ ನಮ್ಮ ಹುಡುಗಂಗೆ?
ನೋಡಿ ಸರ್, ಅವಾಗಿಂದ ನಿಮ್ದೇ ಬರ್ತವ್ನೆ.
ಮೇಡಮ್, ಅವ್ನ್ಗೆ ಮಾತು ಬರಲ್ಲ, ಏನು ಬರಲ್ಲ. ನೀವು ಬಿಲ್ಸಿರೋ ಕಾಸ ಕೊಡಕ್ ಬರ್ತಾ ಇರೋದು. ಅದಕ್ಕೆ ಕಣ ಬೇಡ ಅಂತ ಹೇಳಿದ್ದು ನಿಂಗೆ ಅವಾಗ್ಲೇನೆ. ಈಗಿನ ಪ್ರಪಂಚ ಹೆಂಗ ಅಂತ ಹೇಳಿದ್ರೆ, ನಾವು ಮಾಡೋ ತೊಂಬತ್ತೊಂಬತ್ ಪರ್ಸೆಂಟ್ ಕೆಲ್ಸ ಯಾರಿಗೂ ಗೊತ್ತಾಗಲ್ವಂತೆ. ನಾವ್ ಮಾಡೋ ಒಂದ್ ಪರ್ಸೆಂಟ್ ಕೆಲ್ಸ ನಾವು ಕೆಟ್ಟದ್ ಮಾಡಿದ್ರೆ ಜೀವನ ಪೂರ್ತಿ ನಮ್ಗೆ ಚುಚ್ಚಿ ಚುಚ್ಚಿ ಕೊಲ್ತಾ ಇರ್ತದೆ. ಅದಕ್ಕೆ ಬೇಡ, ಕೊಟ್ಬಿಡ ದುಡ್ಡು.
ಈಗಿನ ಕಾಲದಲ್ಲಿ ಯಾರಿಗೆ ಎಷ್ಟೇ ಒಳ್ಳೇದು ಮಾಡಿದ್ರು ಕೂಡ ಅವ್ರ ದೃಷ್ಟಿಲಿ ನಾವು ಕೆಟ್ಟವರಾಗೆ ಕಾಣಿಸ್ತೀವಿ. ಅದಕ್ಕೆ ಜಾಸ್ತಿ ಒಳ್ಳೆಯವರಾಗಕ್ಕೆ ಹೋಗ್ಬಾರ್ದು.